Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ ದಿನ ಭವಿಷ್ಯ ನೋಡೋಣ. ದಿನಾಂಕ 9-5-2025 ಶುಕ್ರವಾರ, ವೈಶಾಖ ಶುದ್ಧ ಮಾಸ, ಹಸ್ತ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ಹಿರಿಯರ ಅನುಗ್ರಹದಿಂದ ಇಷ್ಟ ಸಿದ್ಧಿಯಾಗುತ್ತದೆ. ಕೃಷಿ ಉತ್ಪನ್ನಗಳ ಅಥವಾ ಪದಾರ್ಥಗಳ ಕ್ರಯ ವಿಕ್ರಯದಲ್ಲಿ ಲಾಭ ತರಲಿದೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯಲಿವೆ. ಶುಭ ಸಂಖ್ಯೆ 6. ವೃಷಭ ರಾಶಿ. ಕಳೆದು ಹೋದ ವಸ್ತುವಿನ ಲಭ್ಯತೆಯಿಂದ ಸಂತಸ ಆಗಲಿದೆ. ಕಾರ್ಯಗಳಲ್ಲಿ ಅಡ್ಡಿ ಉಂಟಾಗದ ಹಾಗೆ ನೋಡಿಕೊಳ್ಳಿ. ಉತ್ತಮ ಸ್ವಂತ ನಿರ್ಧಾರದಲ್ಲಿ ತೊಡಕುಗಳೇ ಉಂಟಾಗಬಹುದು. ಶುಭ ಸಂಖ್ಯೆ 1. ಮಿಥುನ ರಾಶಿ. ಇನ್ನೊಬ್ಬರಿಗೆ ತಿಳುವಳಿಕೆ ಹೇಳುವ ಸಮಯದಲ್ಲಿ ಜಾಗ್ರತೆ ಇರಲಿ. ನಿಮ್ಮಿಂದಲೇ ಸಲಹೆ ಸಹಕಾರವನ್ನು ಪಡೆದುಕೊಂಡು ಮೂರ್ಖರನ್ನಾಗಿ ಮಾಡಬಹುದು. ಶುಭ ಸಂಖ್ಯೆ 3. ಕಟಕ ರಾಶಿ. ಹಿಡಿದ ಕೆಲಸ ಪೂರ್ಣಗೊಳಿಸುವ ಬಗ್ಗೆ ಹೆಚ್ಚಿನ ಪ್ರಯತ್ನವಿರಲಿ. ಗುರುಗಳು ನೀಡಿದ ಉಪದೇಶ ಬದುಕಿಗೆ ದಾರಿದೀಪವಾಗಬಹುದು. ಅವಿವಾಹಿತರಿಗೆ ವಿವಾಹ ಯೋಗವಿದೆ. ಶುಭ ಸಂಖ್ಯೆ 8. ಸಿಂಹರಾಶಿ. ವ್ಯಾಪಾರ ವ್ಯವಹಾರಗಳಲ್ಲಿ ತೀವ್ರವಾದ ಪೈಪೋಟಿ ನಡೆಯಲಿದೆ. ಆತಂಕಕ್ಕೆ ಕಾರಣವಾಗದಂತೆ ನಷ್ಟ ಅನುಭವಿಸಬಹುದು. ಮನೆಯ ಸದಸ್ಯರಲ್ಲಿದ್ದ ಭಿನ್ನಾಭಿಪ್ರಾಯ ವೈಮನಸ್ಸಿಗೆ ಕಾರಣ ಮತ್ತು ಪರಿಹಾರ ಕಂಡುಕೊಳ್ಳುವಿರಿ. ಶುಭ ಸಂಖ್ಯೆ 5. ಕನ್ಯಾ ರಾಶಿ. ಸಜ್ಜನರ ಸಹವಾಸ ಮಾಡುವ ನಿಮ್ಮ ಹಂಬಲಕ್ಕೆ ಪೂರಕವಾದ ವಾತಾವರಣ ಸಿಗಲಿದೆ. ಆಡುವ ಮಾತಿನ ಬಗ್ಗೆ ನಿಗಾವಿರಲಿ. ನಿಮ್ಮ ಮಾತನ್ನು ನೀವೇ ಸಾಧಿಸಿ ತೋರಿಸಬೇಕಾಗುತ್ತದೆ. ಶುಭ ಸಂಖ್ಯೆ 7. ತುಲಾರಾಶಿ. ಅನವಶ್ಯಕ ಮಾತುಗಳಿಂದ ಆತ್ಮೀಯರಲ್ಲಿ ಕೆಲಸ ಉಂಟಾಗಬಹುದು. ಶುಭ ಕಾರ್ಯಗಳಿಗೆ ಉತ್ತಮ ಕಾಲವಾದರೂ ಬರುವ ಅವಕಾಶಗಳಿಂದ ವಂಚಿತರಾಗದಿರಿ. ತಾಯಿಯವರಿಂದ ಮಾನಸಿಕ ಆರೋಗ್ಯ ಸುಧಾರಿಸಲಿದೆ. ಶುಭ ಸಂಖ್ಯೆ 9. ವೃಶ್ಚಿಕ ರಾಶಿ. ಯಂತ್ರೋಪಕರಣ ಅಥವಾ ಕಾರ್ಖಾನೆ ಮೊದಲಾದ ಕೆಲಸಗಳಲ್ಲಿರುವವರಿಗೆ ಹೆಚ್ಚಿನ ಧನಲಾಭವಿರುತ್ತದೆ. ಮನಸ್ಸು ಧ್ಯಾನದತ್ತ ಹರಿಸಲು ಧಾರ್ಮಿಕ ವಿಚಾರಣೆಯತ್ತ ಸಮಾರಂಭಗಳ ಆಲಿಕೆ ಮಾಡಬಹುದು. ಶುಭ ಸಂಖ್ಯೆ 2. ಧನಸ್ಸು ರಾಶಿ. ನಿಮ್ಮ ಹೆಚ್ಚಿನ ಪರಿಶ್ರಮವಿದ್ದರೂ ಅಲ್ಪ ಕಾರ್ಯಸಿದ್ಧಿಯಾಗಬಹುದು. ಇದರಿಂದ ದುಃಖಕ್ಕೆ ಮೂಲ ಕಾರಣ ಅತಿಯಾದ ನಿದ್ದೆ, ವಿಪರೀತ ವೈಮನಸ್ಸು ನಿಮ್ಮ ಅಭಿವೃದ್ಧಿಗೆ ಧಕ್ಕೆಯನ್ನು ತರಲಿದೆ. ಶುಭ ಸಂಖ್ಯೆ 4. ಮಕರ ರಾಶಿ. ಬಟ್ಟೆ ವ್ಯಾಪಾರಿಗಳಿಗೆ ಇಂದು ಉತ್ತಮ ಮಾರಾಟ ಹಾಗೂ ಉತ್ತಮ ಲಾಭವಾಗುವುದು. ಬಹಳ ದಿನಗಳ ನಂತರ ಸೋದರನ ಆಗಮನದಿಂದಾಗಿ ಮನೆಯಲ್ಲಿ ಹೆಚ್ಚಿನ ಸಂಭ್ರಮವಿರುವುದು. ಅಧಿಕಾರ ಪ್ರಾಪ್ತಿ ಯೋಗವಿದೆ. ಶುಭ ಸಂಖ್ಯೆ 1. ಕುಂಭರಾಶಿ. ಮಕ್ಕಳ ಸರ್ವತೋಮುಖ ಪ್ರಗತಿಯಿಂದಾಗಿ ಮಾನಸಿಕ ನೆಮ್ಮದಿ ಪ್ರಾಪ್ತಿಯಾಗುತ್ತದೆ. ಆಸ್ತಿ ಖರೀದಿಯಂತಹ ಮಹತ್ವದ ಕೆಲಸಗಳಿಗೆ ಸಕಾಲ. ನೌಕರಿ ಲಾಭದ ಜೊತೆಗೆ ಅಧಿಕಾರ ವರ್ಗದವರಿಗೆ ಕಿರುಕುಳವು ನಿವಾರಣೆಯಾಗಲಿದೆ. ಶುಭ ಸಂಖ್ಯೆ 8.
ಮೀನರಾಶಿ. ಆರ್ಥಿಕವಾಗಿ ಬಹಳ ದಿನಗಳಿಂದ ಇದ್ದಂತಹ ಋಣಬಾಧೆಯಿಂದ ಮುಕ್ತಿ ದೊರೆಯಿತು. ನಿಮ್ಮ ಮನಸ್ಸಿಗೆ ನೆಮ್ಮದಿ ಇರುತ್ತದೆ. ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ. ಶುಭ ಸಂಖ್ಯೆ 6.